ಹಾಯ್ ಫ್ರೆಂಡ್ಸ್, ಸ್ಫೂರ್ತಿ ಮಾತುಗಳು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತೋರ್ಸಕ್ಕೆ ಬಂದಿರೋದು ಆಂಧ್ರ ಪ್ರದೇಶದ ನಂದ್ಯಾಲ ಜಿಲ್ಲೆಯಲ್ಲಿರುವಂತಹ ಯಾಗಂಟಿ ದೇವಾಲಯ. ಈ ಯಾಗಂಟಿ ದೇವಾಲಯವನ್ನ ವಿಜಯನಗರದ ಸಂಗಮ ರಾಜವಂಶದ ಹರಿಹರ ಬುಕ್ಕರಾಯರು ಹದಿನೈದನೇ ಶತಮಾನದಲ್ಲಿ ನಿರ್ಮಿಸ್ತಾರೆ. ಯಾಗಂಟಿ ಒಂದು ನೈಸರ್ಗಿಕವಾಗಿ ರೂಪುಗೊಂಡಿರುವಂತಹ ಒಂದು ಗುಹೆ. ಇಲ್ಲಿ ಕಾಣಿಸ್ತಿರುವಂತಹ ಕಲ್ಲು ಪಂಚಮುಖಿ ಆಂಜನೇಯ ದೇವರನ್ನ ನಾವು ಎಡಭಾಗದಲ್ಲಿ ನೋಡಿದಾಗ ಹೇಗೆ ಕಾಣಿಸ್ತೋ ಅದೇ ರೀತಿನೇ ಕಾಣಿಸ್ತಾ ಇದೆ. ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಆದ್ರೂ ಈ ಅಮೋಘವಾದಂತಹ ದೃಶ್ಯಾವಳಿಯನ್ನು ನೋಡ್ಲಿಕ್ಕೆ ಒಮ್ಮೆ ಆದ್ರೂ ಭೇಟಿ ಕೊಡ್ಲೇಬೇಕು. ಹಾಗೆ ಪುಷ್ಕರಣಿಲಿ ಬರುವಂತಹ ನೀರು ಸದಾಕಾಲ ಬೆಟ್ಟದ ಮೇಲಿಂದ ಬರುವಂತಹ ನೀರಾಗಿದೆ. ಈ ನೀರು ಬಹಳ ಶುದ್ಧವಾಗಿರುತ್ತೆ ಹಾಗೂ ಈ ನೀರಲ್ಲಿ ಸ್ನಾನ ಮಾಡೋದ್ರಿಂದ ಎಲ್ಲ ಕಾಯಿಲೆಗಳು ಕಡಿಮೆ ಆಗುತ್ತೆ ಅನ್ನೋದನ್ನ ಭಕ್ತಾದಿಗಳು ಹಾಗೂ ಸ್ಥಳೀಯರು ಹೇಳ್ತಾರೆ. ಯಾಗಂಟಿಯಲ್ಲಿ ಅಗಸ್ತ್ಯ ಮಹಾಮುನಿಗಳು ಶ್ರೀ ವೆಂಕಟೇಶ್ವರ ದೇವಸ್ಥಾನವನ್ನ ನಿರ್ಮಾಣ ಮಾಡ್ಬೇಕು ಅಂತ ಅನ್ಕೊಳ್ತಾರೆ. ಆದ್ರೆ ಆ ವಿಗ್ರಹ ಮುಕ್ಕಾಗಿದ್ದ ಕಾರಣ ಅದನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಆಗ ಅಗಸ್ತ್ಯ ಮಹಾಮುನಿಗಳು ತಪಸ್ಸನ್ನ ಆಚರಣೆ ಮಾಡ್ತಾರೆ. ಆಗ ಈಶ್ವರ ಅಲ್ಲಿ ಪ್ರತ್ಯಕ್ಷ ಆಗಿ ಇಲ್ಲಿ ಉಮಾಮಹೇಶ್ವರ ದೇವಸ್ಥಾನ ನಿರ್ಮಿಸಲು ಆಗ್ರಹಿಸ್ತಾರೆ. ಆಗ ಅಗಸ್ತ್ಯರು ಇಲ್ಲಿ ಈಶ್ವರನ ದೇವಸ್ಥಾನವನ್ನ ಅಂದ್ರೆ ಉಮಾಮಹೇಶ್ವರ ದೇವಸ್ಥಾನವನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಶ್ರೀ ಪೋತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಈ ಗುಹೆನಲ್ಲಿ ಕಾಲಜ್ಞಾನ ಬರೆದಿದ್ರು ಅಂತ ಅವರ ಭಕ್ತಾದಿಗಳು ಹೇಳ್ತಾರೆ. ನೂರಿಪ್ಪತ್ತು ಮೆಟ್ಲಿರುವಂತಹ ಈ ದೇವಸ್ಥಾನವನ್ನ ಮಕ್ಕಳು ಟಕಟಕ ಅಂತ ಹತ್ತಿ ಕೂತ್ರು. ಈ ಪ್ರಕೃತಿ ಸೌಂದರ್ಯ ನೋಡ್ತಾ ನೋಡ್ತಾ ಸಮಯ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರ್ಗುನು ಸುಸ್ತು ಅಂದೇನೆ ಇಡೀ ಗುಹೆಯನ್ನ ನೋಡ್ಕೊಂಡ್ ಬಂದ್ವಿ. ನಮ್ಮ ಯಾಗಂಟಿ ಪ್ರವಾಸದ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.